ಈಗಲ್ಲಿ ಎಲ್ಲರೂ ಹೇಳಿದಾರಲ್ಲ, ಮತ್ತೇನು ಹೇಳೋದು? ಹಾಂ, ಮತ್ತು ಅವ್ರು ಹೇಳಿ ಅವರೇ ಹೇಳಿದ ಮ್ಯಾಗ ಬೇರೆಯವ್ರು ಹೇಳೋ ಪ್ರಶ್ನೆ ಬರಂಗಿಲ್ಲ. ಅವರೇ ಗುಲ್ಬರ್ಗದಲ್ಲಿ ಅವರೇ ಹೇಳಿದ್ದಾರೆ, ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮಾಡ್ಬೋದು. ಅದು ಹೇಳ್ತಾರೆ, ಸುಮಾರು ವರ್ಷದಿಂದ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ, ನಮಗೆಲ್ಲ ಬೇರೆಯವ್ರಿಗೆಲ್ಲರೂ ಹೇಳ್ತಾರೆ, ನಮಗೂ ಹೇಳ್ತಾರೆ. ಅವರ ಅವರ ಅಭಿಮಾನ ಅಷ್ಟೇ.
ಅಂತ ತಿಳಿಸುತ್ತಾ ಮತ್ತೊಮ್ಮೆ ಎಲ್ರಿಗೂ ಸಂತ ಸೇವಾಲಾಲ್ ಅವರ ಇನ್ನೂರ ಎಂಬತ್ತಾರನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ನಮಸ್ಕಾರ.
ಹಾಂ, ನಾವೇನು ಹೇಳೋದು ನಾವೇನು ಹೇಳೋದು ಆದರೆ ಆಗಲಿ ಅಷ್ಟೇ, ಆದರೆ ಒಳ್ಳೆಯದೇ.
ಸರ್, ಪವರ್ ಶೇರಿಂಗ್ಗೆ ಚೆಕ್ ಇಟ್ರೆ ಈಗ ಮತ್ತಿದ್ರದ್ದು ಈಗ ಹುದ್ದೆ ಕೆಪಿಸಿಸಿ ಅಧ್ಯಕ್ಷ ಹುದ್ದೆ ಸರ್.
ಏನಾಯ್ತು? ಏನಿಲ್ಲ, ಇನ್ನೂ ಯಾವುದಿಲ್ಲ, ಯಥಾಸ್ಥಿತಿ ಹಾಗೇ ಇದೆ.
ಧನ್ಯವಾದಗಳು ಸರ್.
ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು.
ಶಿರಹಟ್ಟಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಚಂದ್ರು ಲಂಬಾಣಿ ಅವರು ವೇದಿಕೆಗೆ ಬಂದು ನಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಮಾತನಾಡಬೇಕು
ನಮ್ಮ ಕ ನಮ್ಮ ಕಡೆ ಇಲ್ಲ, ನಮ್ಮ ಕೈಯಲ್ಲಿ ಏನೂ ಇಲ್ಲ. ಕಾದು ನೋಡೋಣ, ವೇಟ್ ಮಾಡೋಣ.
ಸರ್, ಈಗ ಎಲ್ಲ ಕಡೆ ಅಭಿಮಾನಿಗಳು ಎಲ್ಲ ಕಡೆ ಅಭಿಮಾನಿಗಳು ತಾವೇ ಸಿಎಂ ಆಗ್ಬೇಕು ಅಂತ ಹೇಳಿ ಕುಂಭಮೇಳ
ಅಂತ ಕೇಳ್ಕೊಳ್ತೀನಿ.
ಅದು ಹೇಳ್ತಾರೆ, ಸುಮಾರು ವರ್ಷದಿಂದ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ, ನಮಗೆಲ್ಲ ಬೇರೆಯವ್ರಿಗೆಲ್ಲರೂ ಹೇಳ್ತಾರೆ, ನಮಗೂ ಹೇಳ್ತಾರೆ.
ಆಗಿರ್ಲಿ ಅದೇ.
ಅವರ ಅವರ ಅಭಿಮಾನ ಅಷ್ಟೇ.
ಸರ್, ಸಿದ್ದರಾಮಯ್ಯನವರಿಗೆ ಪೂರ್ಣಾವಧಿ ಸಿಎಂ ಆಗಿ.
ಈಗಲ್ಲಿ ಎಲ್ಲರೂ ಹೇಳಿದಾರಲ್ಲ, ಮತ್ತೇನು ಹೇಳೋದು? ಹಾಂ
ಅಧ್ಯಕ್ಷರ ಕಡೆನೇ ಹೇಳ್ಸಿದ್ರ ಅಧ್ಯಕ್ಷರ ಕಡೆನೇ ಹೇಳ್ಸಿದ್ರಲ್ಲ ಸರ್,
ಸದ್ಗುರು ಶ್ರೀ ಸಂತ ಸೇವಾಲಾಲ್ ಮಹಾರಾಜ್ ಕಿ.
ಹಾಂ
ಈಗ ಅಧ್ಯಕ್ಷರ ಕಡೆನೇ ಹೇಳ್ಸಿದ್ರಿ ಪೂರ್ಣಾವಧಿ ಆಗಿರ್ತಾರೆ.
ಮತ್ತು ಅವ್ರು ಹೇಳಿ ಅವರೇ ಹೇಳಿದ ಮ್ಯಾಗ ಬೇರೆಯವ್ರು ಹೇಳೋ ಪ್ರಶ್ನೆ ಬರಂಗಿಲ್ಲ.
ಸರ್, ಈಗ ಖರ್ಗೆ ಅವರು ಅದ ಅಧ್ಯಕ್ಷ ಸ್ಥಾನ ಬದಲಾವಣೆಗೆ ಓಕೆ ಅಂದಿದ್ದಾರೆ ಅಂತ ಹೇಳಿ ಚರ್ಚೆ ಆಗ್ತಿದ್ದು.
ಅದು ಅವರೇ ಹೇಳ ಅವರೇ ಗುಲ್ಬರ್ಗದಲ್ಲಿ ಅವರೇ ಹೇಳಿದ್ದಾರೆ, ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮಾಡ್ಬೋದು.
ಕರ್ನಾಟಕ ಸರ್ಕಾರ, ಅಭಿವೃದ್ಧಿ ನಿಗಮದ
ಬದಲಾವಣೆ ಆಗತ್ತೆ ಸರ್, ಬದಲಾವಣೆ ಆಗತ್ತೆ ಸರ್.
ಖರ್ಗೆ ಅವ್ರು ಹೇಳ್ತಾರೆ ಕುಂಭಮೇಳಕ್ಕೆ ಹೋದ್ರೆ ಪಾಪ ತೊಳೆಯಲ್ಲ ಅಂತ ಹೇಳಿ. ಬಟ್ ನಿಮ್ ಶಾಸಕ ಒಂದಿಷ್ಟು ಜನ ಕುಂಭಮೇಳಕ್ಕೆ ಹೋದ್ರು ಅಂತ ಆಸೆ ಪಡ್ತಾರೆ.
ಸೇವಾಲಾಲ್ ಅವರ ಎರಡ್ನೂರ ಎಂಬತ್ತಾರನೇ ಜಯಂತಿ ಕಾರ್ಯಕ್ರಮದ
ಅದು ಅವ್ರ ಇಂಡಿವಿಜುವಲ್ ಅಭಿಪ್ರಾಯ. ಅವ್ರ ಪರವಾಗಿ ಹೇಳ್ತಾರೆ, ವಿರೋಧವಾಗಿ ಹೇಳ್ತಾರೆ, ಅವರ ಅಭಿಪ್ರಾಯ. ಅದಕ್ಕೆ ಯಾರು ಪಕ್ಷದ ನಿಲುವಲ್ಲ, ಅದು ಅವ್ರ ವೈಯಕ್ತಿಕ.
ನಿಮ್ಮೆಲ್ಲರ ನೆಚ್ಚಿನ ಈ ಭಾಗದ ಶಾಸಕರು ಆದಂತ ಡಿ ಜಿ ಶಾಂತನಗೌಡ ಅವರೇ, ವೇದಿಕೆ ಮೇಲೆ
ಮೀಟಿಂಗ್ ಆಯ್ತು.
ಏ ದಿವಸ ಆಗಿ ಮೀಟಿಂಗ್ ಆಗ್ತಾನೆ ಇರ್ತಾರೆ.
ಆಸೀನರಿರುವಂತ ಪರಮ ಪೂಜ್ಯರಾದಂತ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv kannada ವನ್ನು ಸಬ್ಸ್ಕ್ರೈಬ್ ಮಾಡಿ.